ನಮಸ್ಕಾರ ಮಿತ್ರರೇ, ಹೇಗಿದ್ದೀರಿ? ಈಗ ಕರ್ನಾಟಕ ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಬಣದ ನಾಯಕರು ಬಹಳ ಆಕ್ಟಿವ್ ಆಗಿದ್ದಾರೆ. ಸಚಿವರು ಡೆಲ್ಲಿನಲ್ಲೇ ಬೇಡಿ ಬಿಟ್ಟಿದ್ದಾರೆ. ಅವರ ಎಲ್ಲ ಆಸೆಗಳನ್ನ, ಅವರ ಎಲ್ಲ ಬೇಡಿಕೆಗಳನ್ನ ಹೈಕಮಾಂಡ್ ಪೂರೈಕೆ ಮಾಡ್ತಾ ಇದೆ, ಸಪೋರ್ಟ್ ಮಾಡ್ತಾ ಇದೆ. ಅವರ ಬೇಡಿಕೆಗಳೇನು? ನಂಬರ್ 1, ದಲಿತ ಸಮಾವೇಶ. ದಲಿತ ಸಮಾವೇಶಕ್ಕೂ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಬಿಟ್ಟಿದೆ. ನಂಬರ್ 2, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ. ಅದಕ್ಕೆ ಸನ್ಮಾನ್ಯ ಎಐಸಿಸಿ ಅಧ್ಯಕ್ಷರೇ ಇನ್ನೇನು ಕೆಲವೇ ದಿನದಲ್ಲಿ ಎಐಸಿಸಿ ಬದಲಾವಣೆ ಆಗುತ್ತೆ ಅಂತ ಹೇಳಿದ್ದಾರೆ. ನಂಬರ್ 3, ಸಿದ್ದರಾಮಯ್ಯನವರ ಆಸೆ ಅರಸೂರವರ ದಾಖಲೆಯನ್ನ ಪುಡಿ ಮಾಡಿ 5 ವರ್ಷ ಮುಖ್ಯಮಂತ್ರಿ ಆಗಿರ್ಬೇಕು ಅಂತ ಅವರ ಬಳಗದ, ಅವರ ಬಣದ ಸಚಿವರ, ಶಾಸಕರ ಆಸೆ. ಅದನ್ನೂ ಸಹಿತ ಪೂರೈಸುವ ಸಾಧ್ಯತೆ ಇದೆ. ಇದಕ್ಕೆ ಕಾರಣ ಏನು? ಇದಕ್ಕೆ ಮೇನ್ ಕಾರಣ D.K. Shivakumar. D.K. Shivakumar ಮಾಡಿಕೊಂಡಂತಹ ಎಡವಟ್ಟುಗಳು. ಹಾಗಾದ್ರೆ D.K. Shivakumar ಮಾಡಿಕೊಂಡ ಎಡವಟ್ಟುಗಳೇನು? 3 ವೆರಿ ಇಂಟ್ರೆಸ್ಟಿಂಗ್ ಆಗಿರುವಂತಹ ಎಡವಟ್ಟುಗಳನ್ನ ಮಾಡಿಕೊಂಡಿದ್ದಾರೆ. ನಂಬರ್ 1, ರಿಲಯನ್ಸ್ ಅಂಬಾನಿಯವರ ಮದುವೆಗೆ ಕುಟುಂಬ ಸಮೇತರಾಗಿ ಹೋಗಿದ್ದು. ನಂಬರ್ 2, ಸನ್ಮಾನ್ಯ ಮೋದಿ ಅವರನ್ನ, ಸನ್ಮಾನ್ಯ ಪ್ರಧಾನಿ ಮೋದಿ ಅವರನ್ನ ಭೇಟಿ ಮಾಡಿದ್ದು. ನಂಬರ್ 3, ಪ್ರಯಾಗ್ರಾಜಲ್ಲಿ ನಡೆಯುತ್ತಿರುವಂತಹ ಮಹಾಕುಂಭ ಮೇಳದಲ್ಲಿ ಕುಟುಂಬ ಸಮೇತರಾಗಿ ಹೋಗಿ ಪುಣ್ಯ ಸ್ನಾನ ಮಾಡಿದ್ದು. ಈ ಎಲ್ಲ ವಿಚಾರಗಳನ್ನ, ಈ ಎಲ್ಲ ಎಡವಟ್ಟುಗಳನ್ನ, ಅದರಿಂದ ಪರಿಣಾಮ ಏನಾಗ್ತಾ ಇದೆಪ್ಪ ಅಂದ್ರೆ, ಅವರ ಆಸೆಗೆ, ಅವರ ಸಿಎಂ ಕುರ್ಚಿಗೆ ಕಗ್ಗಂಟಾಗ್ತಾ ಇದೆ. ಈ ಎಲ್ಲ ವಿಚಾರಗಳನ್ನ ಕೂಲಂಕುಷವಾಗಿ ಎಳೆ ಎಳೆಯಾಗಿ ತಿಳಿಸ್ಲಿಕ್ಕೆ ಅಂತ ನಾನು ಬಂದಿದ್ದೇನೆ. ನಾನು Prajakiya Srinivas Belur. Welcome to Prajakiya news. ಮಿತ್ರರೇ, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಸಪೋರ್ಟ್ ಮಾಡಿ. ಈ ಎಡವಟ್ ನಂಬರ್ 1, ಇವರು ಮುಖೇಶ್ ಅಂಬಾನಿಯವರು. ಅಂದರೆ ದೇಶದ ಪ್ರತಿಷ್ಠಿತ ಕುಟುಂಬ, ಶ್ರೀಮಂತ ಕುಟುಂಬ, ಶ್ರೀಮಂತ ಕೈಗಾರಿಕಾ ಕುಟುಂಬವಾದಂತಹ ರಿಲಯನ್ಸ್ ಅಂಬಾನಿಯವರ ಮದುವೆಗೆ ಹೋದ್ರು. ಕುಟುಂಬ ಸಮೇತರಾಗಿ ಹೋದ್ರು. ಇದರಲ್ಲೇ ತಪ್ಪಿದೆ ಅಂತೀರಾ? Listen carefully. ಈ ಮದುವೆಗೆ ರಿಲಯನ್ಸ್ ಮುಖೇಶ್ ಅಂಬಾನಿಯವರೇ ಹೋಗಿ ಸೋನಿಯಾ ಅವರ ಮನೆಗೆ ಹೋಗಿ ಭೇಟಿ ಮಾಡಿ, ದಯಮಾಡಿ ಬರಬೇಕು ನಮ್ಮ ಮಗನ ಮದುವೆಗೆ ಅಂತ ಇನ್ವಿಟೇಷನ್ ಕೊಟ್ಟರೂ ಸಹಿತ ಸೋನಿಯಾ ಮೇಡಮ್ ಬರಲಿಲ್ಲ, ರಾಹುಲ್ ಗಾಂಧಿ ಬರಲಿಲ್ಲ, ಪ್ರಿಯಾಂಕಾ ಗಾಂಧಿ ಬರಲಿಲ್ಲ. ಯಾಕೆ ಬರಲಿಲ್ಲ ಅಂದ್ರೆ ಕಾಂಗ್ರೆಸ್ನ ನಿಲುವೇನು? ಬಡವರ ಉದ್ಧಾರಕ್ಕೋಸ್ಕರ ಇರುವಂಥವ್ರು. ಬಿಜೆಪಿ ಮೋದಿಯವರ ನಿಲುವು ಶ್ರೀಮಂತರಿಗೆ ಸಪೋರ್ಟ್ ಮಾಡ್ತಾರೆ ಅಂತ. ರಾಹುಲ್ ಗಾಂಧಿ ಮಾತ್ ಮಾತಿಗೂ ಹೇಳೋದೇನು? ಮೋದಿ ಅವರು ಅದಾನಿ ಗ್ರೂಪ್ಗೆ, ಬದಾನಿ ಗ್ರೂಪ್ಗೆ, ರಿಲಯನ್ಸ್ ಗ್ರೂಪ್ಗೆ ಸಿಕ್ಕಾಪಟ್ಟೆ ಸಾಲನ ಮನ್ನಾ ಮಾಡಿಬಿಟ್ಟಿದ್ದಾರೆ, ಟ್ಯಾಕ್ಸ್ ಅನ್ನ ಮನ್ನಾ ಮಾಡಿಬಿಡ್ತಾರೆ, ಆದ್ರೆ ಬಡವರ ಬಗ್ಗೆ ಕಾಳಜಿ ಇಲ್ಲ ಅಂತ. ಆದ್ರೆ ಅದೇ ಮದುವೆಗೆ ಅವ್ರು ಹೋಗ್ತಾರಾ? ವೈಭವದ ಮದುವೆಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅವರ ನಿಲುವು ಅದು. ಅದನ್ನ ಮೀರಿ ಕರ್ನಾಟಕ ರಾಜ್ಯದ DCM, Karnataka ರಾಜ್ಯದ KPCC ಅಧ್ಯಕ್ಷರಾದಂಥ D.K. Shivakumar ಅವರು ಮಾಡಿಕೊಂಡ ಎಡವಟ್ಟೇನಪ್ಪ ಅಂದ್ರೆ, ಅವರು ಕುಟುಂಬ ಸಮೇತರಾಗಿ ಮುಖೇಶ್ ಅಂಬಾನಿಯವರ ಮಗನ ಮದುವೆಗೆ ಹೋಗಿದ್ದು. ಇದನ್ನ ಕೇಳಿದಂತಹ, ನೋಡಿದಂತಹ ಹೈಕಮಾಂಡ್ ನಿಜಕ್ಕೂ ಸಹಿತ ಕಣ್ಣು ಕೆಂಪಗಾಗಿದೆ. ಸೋನಿಯಾ ಗಾಂಧಿಯವರ ಪ್ರೀತಿಯ ನಾಯಕರಾದಂತಹ D.K. Shivakumar ಮೇಲೆ ರಾಹುಲ್ ಗಾಂಧಿ ಅವರದು, ಪ್ರಿಯಾಂಕಾ ಗಾಂಧಿ ಹಾಗೂ ಸೋನಿಯಾ ಗಾಂಧಿ ಅವರ ಕಣ್ಣು ಕೆಂಪಗಾಗ್ಲಿಕ್ಕೆ ಮತ್ತು ಈ ಎಡವಟ್ಟಿಂದ ಅವರ ಕುರ್ಚಿಗೆ ಕಗ್ಗಂಟಾಗಿದೆ. ನಂಬರ್ 2, ದೇಶದಲ್ಲಿ ಈಗ Modi ಪ್ರಧಾನಿಯಾಗಿದ್ದಾರೆ. ಅವರನ್ನು ಟೀಕಿಸುವುದೇ ಕಾಂಗ್ರೆಸ್ನ ಗುರಿ. ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಕರ್ನಾಟಕ ರಾಜ್ಯದ DCM ಅವರು ಹೈಕಮಾಂಡ್ ಅನುಮತಿ ಇಲ್ಲದೆ Modi ಅವರನ್ನ ಭೇಟಿ ಮಾಡಿದ್ರು. ಇಲ್ಲಿ ಪಾಯಿಂಟ್ ಔಟ್ ಮಾಡಬೇಕಾಗಿರೋದು, ಹೈಕಮಾಂಡ್ ಅನುಮತಿ ಇಲ್ಲದೆ ಭೇಟಿ ಮಾಡಿದ್ರು. ಇದು ನಿಜಕ್ಕೂ ಸಹಿತ ಕಾಂಗ್ರೆಸ್ ಹೈಕಮಾಂಡ್ಗೆ ನುಂಗಲಾರದು ತುತ್ತಾಯಿತು. ಈ ಎಡವಟ್ಟಿಂದ ಅವರ ಕಣ್ಣು ಕೆಂಪಗಾಯ್ತು. ಮಲ್ಲಿಕಾರ್ಜುನ ಖರ್ಗೆ ಅವರು ಗರಂ ಆದ್ರು. ಈ ಎಡವಟ್ಟೆ ಅವರ ಆಸೆ ಇದೆಯಲ್ಲ, CM ಆಗ್ಬೇಕು ಅನ್ನೋ ಕನಸಿದೆಯಲ್ಲ, ಆ ಕುರ್ಚಿಗೆ ಕಂಟಕವಾಗ್ತಾ ಇದೆ, ಕಗ್ಗಂಟಾಗ್ತಾ ಇದೆ. ನಂಬರ್ 3, ಈಗ ಪ್ರಯಾಗ್ರಾಜ್ದಲ್ಲಿ ಮಹಾಕುಂಭಮೇಳ ನಡೀತಾ ಇದೆ. ಕೋಟ್ಯಾಂತರ ಜನ ಪುಣ್ಯ ಸ್ನಾನ ಮಾಡ್ತಾ ಇದ್ದಾರೆ. ಆ ಪುಣ್ಯ ಸ್ಥಾನದಲ್ಲಿ ನಮ್ಮ ಹೋಮ್ ಮಿನಿಸ್ಟ್ರು, ಕೇಂದ್ರ ಹೋಮ್ ಮಿನಿಸ್ಟರ್ ಆದಂತಹ ಅಮಿತ್ ಶಾ ಅವರು ಪುಣ್ಯ ಸ್ನಾನ ಮಾಡಿದ್ರು. ಅದನ್ನ ಖರ್ಗೆ ಅವರು ಕಟುವಾಗಿ ಟೀಕಿಸಿದ್ರು. ಈ ಪುಣ್ಯ ಸ್ನಾನ ಮಾಡೋದ್ರಿಂದ ಅಮಿತ್ ಶಾ ಅವರವರ ಪಾಪ ಪರಿಹಾರ ಆಗಲ್ಲ, ಬಡವರ ಹೊಟ್ಟೆ ತುಂಬಲ್ಲ, ಬಡತನ ನಿರ್ಮೂಲನೆ ಆಗಲ್ಲ ಅಂತ ಕಟುವಾಗಿ ವಾದ ಮಾಡಿದ್ರು. ಆದ್ರೆ ಅವರದೇ ರಾಜ್ಯದ ಅವರದೇ ಪಕ್ಷದ KPCC ಅಧ್ಯಕ್ಷರು, ರಾಜ್ಯ DCM ಆಗಿರುವಂತಹ D.K. Shivakumar ಅವರು ಕುಂಭಮೇಳಕ್ಕೆ ಅವರ ಸ್ವಾಮೀಜಿಯವರನ್ನ, ಅವರ ಪತ್ನಿಯವರನ್ನ ಹಾಗೂ ಅವರ ಮಗಳನ್ನ ಕರ್ಕೊಂಡು ಹೋಗಿ ಪುಣ್ಯ ಸ್ನಾನ ಮಾಡಿದರು. ಕಾಂಗ್ರೆಸ್ ನಿಲುವೇನು? ಪುಣ್ಯ ಸ್ನಾನ ಮಾಡೋದ್ರಿಂದ ಪಾಪ ಪರಿಹಾರ ಆಗಲ್ಲ, ಬಡತನ ನಿರ್ಮೂಲನೆ ಆಗಲ್ಲ, ಬಡವರ ಹೊಟ್ಟೆಗೆ ಊಟ ಸಿಗಲ್ಲ ಅಂತ. ಆದರೆ ಅದನ್ನೇ ಧಿಕ್ಕರಿಸಿ ಹೈಕಮಾಂಡ್ರಿ ಕೌಂಟರ್ ರೀತಿನಲ್ಲಿ, ಖರ್ಗೆ ಅವರಿಗೆ ಕೌಂಟರ್ ಕೊಡೋ ರೀತಿನಲ್ಲಿ D.K. Shivakumar ಹೋಗಿ ಪುಣ್ಯ ಸ್ನಾನ ಮಾಡಿದ್ರು. ಇದು ನಿಜಕ್ಕೂ ಸಹಿತ ಖರ್ಗೆ ಅವರಿಗೆ ಮಹಾಮುಖಭಂಗ ಆಯಿತು. ಮಹಾಕುಂಭ ಮೇಳದಲ್ಲಿ D.K. Shivakumar ಸ್ನಾನ ಮಾಡಿದ್ದು, ಪುಣ್ಯ ಸ್ನಾನ ಮಾಡಿದ್ದು ಖರ್ಗೆ ಅವರಿಗೆ ಮಹಾಮುಖಭಂಗ ಆಯಿತು. ನಿಜಕ್ಕೂ ಸಹಿತ ಖರ್ಗೆ ಅವರು ಗರಂ ಆದ್ರು. ಕಾಂಗ್ರೆಸ್ ಹೈಕಮಾಂಡ್ ಗರಂ ಆಯ್ತು. ನಮ್ಮ ನಿಲುವನ್ನ ವಿರೋಧಿಸ್ತಾರೆ ಅನ್ನಂಗಾಯ್ತು. ಇದು D.K. Shivakumar ಮಾಡಿಕೊಂಡ ಮೂರನೇ ಎಡವಟ್ಟು. ಈ ಮೂರೂ ಎಡವಟ್ಟುಗಳಿಂದ ಇವತ್ತು ಹೈಕಮಾಂಡ್ಗೆ ಪ್ರೀತಿ ಪಾತ್ರರಾಗಿದ್ದಂಥ D.K. Shivakumar ಮೇಲೆ ಹೈಕಮಾಂಡ್ ಕಣ್ಣು ಕೆಂಪಗಾಗಿದೆ. ಅವರ ಆಸೆ ಇತ್ತಲ್ಲ, ಈ ಎಡವಟ್ಟುಗಳಿಂದ ಅವರ ಆಸೆ ಕರ್ನಾಟಕದ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಆಸೆಯ ಕುರ್ಚಿ ಕಗ್ಗಂಟಾಗ್ತಾ ಇದೆ. ಆಸೆ ಕುರ್ಚಿಯ ಆಸೆ ಕಗ್ಗಂಟಾಗ್ತಾ ಇದೆ. ಸ್ನೇಹಿತರೆ, ಇದು ನನ್ನ ಇವತ್ತಿನ ವಿಚಾರ. ನನ್ನ ಪುಟ್ಟ ಆಸೆ ಏನಪ್ಪಾ ಅಂತ ಹೇಳಿದ್ರೆ, ಸಂವಿಧಾನನೇ ನಮ್ಮೆಲ್ಲರ ಧರ್ಮ ಗ್ರಂಥ ಆಗ್ಬೇಕು. ಸಮಾನತೆಯೇ, ಸರ್ವರು ಸಮಾನರು, ಜಾತಿ ಭೇದ ಧರ್ಮ ಲಿಂಗ ಯಾವುದೂ ಇಲ್ಲದೆ ಎಲ್ಲರೂ ಸಮಾನರು ಅನ್ನುವಂತಹ ಬಸವ ಧರ್ಮವೇ ನಮ್ಮ ಧರ್ಮ ಆಗ್ಬೇಕು. ಇದು ನನ್ನ ಪುಟ್ಟ ಆಸೆ. ನನ್ನ ಈ ವಿಚಾರ ನಿಮಗೆ ಇಷ್ಟ ಆದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೂ ಈ ವಿಚಾರವನ್ನ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ಸ್ ಮೂಲಕ ತಿಳಿಸಿ. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಶರಣ ಶರಣಾರ್ಥಿ. Thank you very much.